ಚಿಕ್ಕ ಇವತ್ತೂ ನೋಡಿಲ್ಲ ಚಿಕ್ಕ ಮಗ ಬಿಟ್ಟು ನನ್ನ ಎಂತ ಬಿಟ್ಟು ನಾನು ಇವತ್ತು ಕರ್ನಾಟಕದಲ್ಲಿ ಅನ್ಕೊಂಡಿರ್ಬೋದು ಜನಸ್ನೇಹೋಗ ಫಾರಿನ್ ಫಂಡ್ ಬರುತ್ತೆ ಎಮ್ ಎಲ್ ಎ ಫಂಡ್ ಬರುತ್ತೆ ಎಂ ಪಿ ಫಂಡ್ ಬರುತ್ತೆ ಗೌರ್ಮೆಂಟ್ ದುಡ್ಡು ಬರುತ್ತೆ ಅಂತ ಸತ್ಯ ಮಾಡಿ ಹೇಳ್ತೀನಿ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಗಣ್ಯ ವ್ಯಕ್ತಿಗಳಿಂದಾಗ್ಲಿ ಅಥವಾ ಎಂ ಎಲ್ ಎಂ ಪಿಗಳಿಂದಾಗ್ಲಿ ಅಥವಾ ಸರ್ಕಾರದಿಂದ ಆಗಲಿ ಒಂದ್ ರೂಪಾಯಿ ಅನುದಾನ ಇಲ್ಲ ಕರ್ನೆಗೂ ನನ್ನ ತಂದೆ ಇರಲಿಲ್ಲ ನನ್ನ ತಂದೆ ಸ್ಥಾನದಲ್ಲಿ ನನ್ ಒಂದು ಎಪ್ಪತ್ತೆಂಬತ್ತು ಜನ ತಂದೆ ಇದ್ದಾರೆ ಅದೊಂದು ತುಂಬಾ ಖುಷಿ ಆಗುತ್ತೆ ನೂರ ಹತ್ತು ಜನ ಎಲ್ಲೋ ಬಿದ್ದಿರೋರು ಏನೋ ಅನ್ನೋಕ್ಕಿಂತ ನಮ್ ಒಂಥರ ದೇವ್ರ ಮಕ್ಳು ಒಂದು ಕಡೆ ಪುಣ್ಯ ಮಾಡಿದ್ವಿ ನಾವು ಕೆಲಸ ಪಡೆಯೋಕೆ ಕೆಲಸದಲ್ಲೇ ಇರಬೇಕು ಅಂತ ಈಗ ತಾಯಿನ ಸಾಕೋದೇ ಕಷ್ಟ ರಕ್ತ ಹಂಚ್ಕೊಂಡು ಹುಟ್ಟಿರೋ ಅಣ್ಣ ತಮ್ಮ ಅಕ್ಕ ತಂಗಿದಿರ್ನ ಅನುಸರಣೆ ಮಾಡ್ಕೊಂಡು ಹೋಗೋದೇ ಕಷ್ಟ ಅಂಥದ್ರಲ್ಲಿ ಸಂಬಂಧನೇ ಇಲ್ಲದಂತ ಜನರನ್ನ ತನ್ನ ಬಂಧುಗಳ ಹಾಗೆ ಸಾಕ್ತಾ ಇರೋ ಜನಸ್ನೇಹಿ ಯೋಗೀಶ್ ಹಿಂದಿನ ನಮ್ಮ ರಿಯಲ್ ಸೆಲೆಬ್ರಿಟಿ ಎಷ್ಟು ವರ್ಷದಿಂದ ಈ ಒಂದು ಆಶ್ರಮವನ್ನ ನಡೆಸ್ತಾ ಇದ್ದೀರಾ ಸರಿ ಸುಮಾರು ಆರರಿಂದ ಏಳು ವರ್ಷ ಆಯ್ತು ಸರ್ ಇವಾಗ ಈ ಆಶ್ರಮ ಶುರು ಮಾಡಿ ಇಲ್ಲಿ ಹೆಚ್ಚು ಕಮ್ಮಿ ಜನ ಕಾರಣಗಳಿಂದ ಈ ತರ ಬಂದಿರ್ತಾರೆ ಸರ್ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಸಾಕಷ್ಟು ಜನಗಳ ಎಷ್ಟೋ ಜನ ತಂದೆ ತಾಯಿ ಒಂದ್ ಸ್ವಲ್ಪ ದೊಡ್ಡವರಾಗಿ ಸಂಬಳ ತಗೊಳಕ್ಕೆ ಶುರು ಮಾಡಿದ ತಕ್ಷಣ ತಂದೆ ತಾಯಿನ ಬೀದಿಗೆ ಹಾಕಿ ಬಿಡ್ತಾರೆ ಇವರಿಗೆ ಎಲ್ಲ ಒಂದ್ಕಡೆ ಇಷ್ಟೆಲ್ಲ ಕಷ್ಟಪಟ್ಟು ಸಾಕಿ ಸಲಹಿ ದೊಡ್ಡವ್ರ ಮಾಡಿ ನನ್ನ ಮಕ್ಕಳೇ ನನ್ನ ನಾಚೆ ಹಾಕ್ತಾರಲ್ಲ ಅನ್ಬಿಟ್ಟು ಇವ್ರ್ ಬಂದು ಬೀದಿ ಬೀದಿಲಿ ಮಲ್ಕೊಳ್ಳಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಹಾಗಾಗಿ ನಮ್ಮಂತ ಆಶ್ರಮಗಳು ನಾವು ಮಾಡ್ ಈಗ ನನ್ನ ನಾವು ಮಾಡ್ತಿರೋ ಹಾಗೇನೆ ಸಾಕಷ್ಟು ಆಶ್ರಮಗಳು ಓಪನ್ ಆಗೋದ್ ಕಾರಣ ಮುಖ್ಯ ಮನೆಯಲ್ಲಿ ಅವರಿಗೆ ಸರಿಯಾದಂತ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ ಮತ್ತೆ ಕೇರಿಂಗ್ ಮಾಡ್ತಾ ಇಲ್ಲ ಸರಿಯಾಗಿ ಅವ್ರನ್ನ ಈಗ ದೊಡ್ಡವ್ರು ಚಿಕ್ಕವರಾಗಿದ್ದ ಬೆಳೆಸ್ದಾಗಿಂದ ಅವ್ರಿಗೂ ತಂದೆ ತಾಯಿ ಎಷ್ಟು ಕಷ್ಟ ಪಟ್ಟಿರ್ತಾರೆ ಅನ್ನೋದನ್ನ ಮಕ್ಕಳು ಅದನ್ನ ನೆನಪಲ್ಲಿಕೊಳ್ತಾ ಇಲ್ಲ ಅನ್ನೋದು ನನ್ನ ಒಂದು ಭಾವನೆ ಪರಿಹಾರ ಏನು ಪರಿಹಾರ ಏನಿಲ್ಲ ಸರ್ ಪ್ರತಿಯೊಬ್ರು ತಂದೆ ತಾಯಿನ ಯಾವಾಗ ಗೌರವ ಕೊಡ್ತಾರೆ ಯಾವಾಗ ಹಿಂದೆ ಒಂದು ಒಂದು ಇತ್ತಲ್ಲ ಅಂದ್ರೆ ಪುಸ್ತಕದಲ್ಲಿ ಇತ್ತಲ್ಲ ಶ್ರವಣಕುಮಾರ ಸ್ವಾಮಿ ಶವಣ ಕುಮಾರ್ ಅವರು ತಂದೆ ತಾಯಿನ ಬುಕ್ಕಿಲ್ಲಿ ಎತ್ಕೊಂಡೋದ್ರು ಅಂತ ಹೇಳ್ತಾ ಇದ್ರು ಅಂತದಲ್ಲಿ ಅಂತ ಯುಗ ನಮ್ದಲ್ದೇ ಹೋದ್ರು ಕೂಡ ಅಂತ ಯುಗದಲ್ಲಿ ನಾವು ಹುಟ್ಟಿರೋದ್ರಿಂದ ನಾವು ಪ್ರತಿಯೊಬ್ರು ನಾವು ಶ್ರವಣಕುಮಾರ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ತಂದೆ ತಾಯಿನ ಪ್ರೀತಿ ಗೌರವ ಕಾಳಜಿಯಿಂದ ನೋಡ್ಕೊಳ್ಳೋ ಪ್ರಯತ್ನ ಯಾವತ್ತಾಗತ್ತೋ ಅಲ್ಲಿಂದ ಬೀದಿಯ ಮಲ್ಗೋ ಸಂಖ್ಯೆ ಕಮ್ಮಿ ಆಗತ್ತೆ ನಿಮ್ಗೆ ಯಾವಾಗಿಂದ ಈ ಕೆಲಸ ಮಾಡ್ಬೇಕು ಅಂತ ನನಗೆ ಚಿಕ್ಕ ವಯಸ್ಸಿಂದಾನೆ ಇತ್ತು ಬಟ್ ಅದಕ್ಕೊಂದು ಒಳ್ಳೆ ಅವಕಾಶ ಅಂದ್ರೆ ಒಳ್ಳೆ ಒಂದು ಸಂದರ್ಭ ಹುಡುಕ್ತಾ ಇದೆ ನಾನು ಒಂದು ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ದೆ ಸೊ ಟೂ ತೌಸಂಡ್ ಸೆವೆಂಟೀನ್ ಏಟೀನ್ ಇಂದ ನನ್ನ ಜರ್ನಿ ಸ್ಟಾರ್ಟಾರ್ಟ್ ಆಯ್ತು ಅಂದ್ರೆ ಈ ತರದೊಂದು ಸೇವೆ ಮಾಡೋದಕ್ಕಾಗಿ ಸೊ ಇವಾಗ ಆಲ್ರೆಡಿ ಒಂದು ಏಳ್ ಎಂಟ್ ವರ್ಷ ಆಗ್ತಾ ಇದೆ ಸೊ ಆರ್ ಏಳು ವರ್ಷ ಆಗ್ತಾ ಇದೆ ಹೆಂಗೋ ಕಷ್ಟಪಟ್ಟು ಪಟ್ಟು ಮಾಡಿದಕ್ಕೆ ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನ ಕರ್ನಾಟಕದ ಜನನೇ ಸಾಕ್ತಾ ಇದಾರೆ ನೀವೇನ್ ಓದಿದೀರಾ ಸೆವೆಂತ್ ಫೇಲ್ ನಿಜನ ನಿಜ ಮುಂಚೆ ಏನು ಮಾಡ್ತಾ ಇದ್ರೆ ಕೆಲಸ ಟ್ಯಾಕ್ಸಿ ಡ್ರೈವರ್ ಸರ್ ಯಾಕೆ ನಿಜ ಅಂತ ಕೇಳ್ತಾರೆ ಅಂದ್ರೆ ಸೆವೆಂತ್ ಗಿಂತ ಜಾಸ್ತಿ ಓದಿರ್ಬೋದು ಅಂತ ಮಾತಿನ ಚೈಲಿ ನೋಡಿದ್ರೆ ಚೆನ್ನಾಗಿ ಓದಿದ್ರ ಅಂತ ಖಂಡಿತವಾಗ್ಲಿಲ್ಲ ಸರ್ ಸೆವೆಂತ್ ಮೋಸ್ಟ್ಲಿ ಪಾಸ್ ಆಗಿ ಏತ್ ಗೆ ಏನೋ ಹೋಗ್ಬೇಕಾಗಿತ್ತು ಹೋಗ್ಲಿಲ್ಲ ಅಷ್ಟೇ ನಿಮ್ ಫ್ಯಾಮಿಲಿಯಲ್ಲಿ ಎಲ್ಲಿದೆ ಎಲ್ಲ ಇಲ್ಲ ಇಲ್ಲ ಸರ್ ಆಶ್ರಮದಲ್ಲಿ ಈಗ ನಮ್ಮ ತಾಯಿನ ನಿಮ್ಗೆ ತೋರಿಸಿದೀನಿ ಆಲ್ರೆಡಿ ಸರ್ ಈ ಖರ್ಚು ವೆಚ್ಚಗಳೆಲ್ಲ ಹೇಗೆ ನಿಭಾಯಿಸ್ತಾ ಇದ್ದೀರಿ ನಿಜವಾಗ್ಲೂ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಅನ್ಕೊಂಡಿರ್ಬೋದು ಜನಸ್ನೇಹ ಯೋಗೇಶ್ಗೆ ಫಾರಿನ್ ಫಂಡ್ ಬರುತ್ತೆ ಎಮ್ ಎಲ್ ಎ ಫಂಡ್ ಬರುತ್ತೆ ಎಂ ಪಿ ಫಂಡ್ ಬರುತ್ತೆ ಗೌರ್ಮೆಂಟ್ ದುಡ್ ಬರುತ್ತೆ ಅಂತ ಸತ್ಯ ಮಾಡಿ ಹೇಳ್ತೀನಿ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಗಣ್ಯ ವ್ಯಕ್ತಿಗಳಿಂದಾಗ್ಲಿ ಅಥವಾ ಎಮ್ ಎಲ್ ಎಂ ಪಿಗಳಿಂದಾಗ್ಲಿ ಅಥವಾ ಸರ್ಕಾರದಿಂದಾಗ್ಲಿ ಒಂದ್ ರೂಪಾಯಿ ಅನುದಾನ ಇಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹೃದಯ ಸ್ನೇಹಿತರು ನನಗೆ ಇಲ್ಲಿ ಸಪೋರ್ಟ್ ಸಹಕಾರ ಪ್ರೀತಿ ಕೊಡ್ತಿದಾರೆ ರೇಷನ್ ಕಳ್ಸಿಕೊಡ್ತದ್ರೆ ಹಾಲು ಕಳಿಸ್ಕೊಡ್ತಾ ಇದ್ದಾರೆ ಮೆಡಿಸಿನ್ಸ್ ಕಳಿಸ್ಕೊಡ್ತಾ ಇದಾರೆ ಜೊತೆಗೆ ಅವ್ರ ಕೈಲಾದಂತ ಒಂದೊಂದು ರೂಪಾಯಿ ಸಹಾಯ ಮಾಡಿದ್ದಾರೆ ಮಾಡ್ತಿದ್ದಾರೆ ಸೊ ಅವರಿಂದ ಈ ಒಂದು ಆಶ್ರಮ ನಡೀತದೆ ಇವತ್ತಿಗೂ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸರಿಸುಮಾರು ನೂರ ಇಪ್ಪತ್ತು ಜನ ದೇವ್ರ ಮಕ್ಕಳಿದ್ದಾರೆ ತಿಂಗಳಿಗೆ ಆರರಿಂದ ಏಳು ಲಕ್ಷ ರೂಪಾಯಿ ವರೆಗೂ ಖರ್ಚು ಬರುತ್ತೆ ಅದನ್ನ ಪ್ರತಿಯೊಂದನ್ನು ಕೂಡ ಕನ್ನಡಿಗರೇ ನಿಭಾಯಿಸ್ತಾ ಇರೋದು ಕನ್ನಡಿಗರಿಗೆ ಈ ಆಶ್ರಮನ ಅರ್ಪಣೆ ಮಾಡೋಕೆ ನಾ ಓಕೆ ಸರ್ ನನ್ನ ಹೆಸರು ಆನಂದ್ ಅಂತ ನಾನು ಜನಸೇಹಿ ಆಶ್ರಮ ಬಂದು ನಾಲ್ಕು ವರ್ಷ ಆಯ್ತು ನಾಲ್ಕು ವರ್ಷದಿಂದ ನನಗೆ ಆಕ್ಸಿಡೆಂಟ್ ಆಗಿದಾಗ ನನಗೆ ಮದುವೆ ಆಗಿ ಇಬ್ರು ಮಕ್ಳಿದಾರೆ ಇಬ್ರು ಮಕ್ಕಳಲ್ಲಿ ನಾನು ಚಿಕ್ಕ ಮಕ್ಕಳು ಇವತ್ತೂ ನೋಡಿಲ್ಲ ಚಿಕ್ಕ ಮಕ್ಕಳ ಬಿಟ್ಟು ನನ್ನ ಹೆಂತಿನ ಬಿಟ್ಟು ಹೋಗ್ಬಿಟ್ಟಿದ್ರು ನನ್ನ ನಾನು ಏನಂದ್ರೆ ತುಂಬಾ ಚೆನ್ನಾಗಿದ್ದೀನಿ ಇಲ್ಲಿ ತುಂಬಾ ಖುಷಿಯಾಗಿದ್ದೀನಿ ನಮ್ಮ ಮನೇಲಿ ಇದ್ರೆ ಇಷ್ಟೊಂದು ಸಂತೋಷ ಆಗಿರಲ್ಲ ಮನೆಗಿಂತ ಹೆಚ್ಚಾಗಿದ್ದೀನಿ ಅಣ್ಣ ಇಲ್ಲಿ ನನಗೆಲ್ಲ ಎಲ್ಲಾರು ತುಂಬಾ ಖುಷಿಯಾಗಿದ್ದೀನಿ ಸ್ನೇಹಿತರೆ ಇವರು ಹೆಸರು ಮಂಜುಳಾ ಅಂತ ಇವ್ರು ನಮ್ಮ ಧರ್ಮ ನಾವ್ ಮಾಡುವಂತ ಸಮಾಜಮುಖಿ ಕೆಲ್ಸಗಳಿಗೆ ಕೈ ಜೋಡಿಸ್ತಾ ಮತ್ತೆ ಬೆನ್ನೆಲುಬಾಗಿ ನಿಲ್ತಾ ಸಾಕಷ್ಟು ವರ್ಷಗಳಿಂದ ಜೊತೆಲಿ ನಿಂತಿದ್ದಾರೆ ಸೊ ಮಾಡುವಂತ ಪುಣ್ಯದ ಕೆಲ್ಸಗಳಿಗೆ ಜೊತೆಯಾಗಿ ನಿಂತಿರೋಂತ ಅವ್ರ ಬಾಯಲ್ಲೇ ಕೇಳೋಣ ಸಮಾಜಮುಖಿ ಕೆಲಸ ಹೇಗಿದೆ ಅಂತ ಸೊ ನಿಮ್ಗೂ ಅರ್ಥ ಆಗತ್ತೆ ಮೇಡಮ್ ಹೇಳಿ ಸಾಕಷ್ಟು ಜನ ನಿರೀಕ್ಷೆ ಲಿದ್ರೆ ಸಮಾಜ ಮುಖಿ ಕೆಲ್ಸನ ಯಾವ ರೀತಿ ಮಾಡ್ತಾ ಇದೀರಾ ಅಂತ ತುಂಬಾ ಖುಷಿ ಆಗುತ್ತೆ ಇದು ನಮ್ಮನೆ ಕೆಲ್ಸ ಯಾವ್ದೋ ಆಶ್ರಮ ಅಂತ ಖಂಡಿತ ನಾನ್ ಮಾಡ್ತಿಲ್ಲ ನಮ್ದೊಂದು ದೊಡ್ಡ ಕುಟುಂಬ ಕುಟುಂಬದೊಳಗಡೆ ನಾನೂ ಒಬ್ಬ ಮಗಳಾಗಿ ನಾನು ಕೆಲ್ಸ ಮಾಡ್ತಿದ್ದೀನಿ ಅಷ್ಟೇ ಅದೇ ತುಂಬಾ ಖುಷಿ ಆಗುತ್ತೆ ಸಾವಿರಾರು ಜನಕ್ಕೆ ನನಗೂ ನನ್ನ ತಂದೆ ಇರ್ಲಿಲ್ಲ ನನ್ನ ತಂದೆ ಸ್ಥಾನದಲ್ಲಿ ನನ್ನ ಒಂದು ಎಪ್ಪತ್ತ ಜನ ತಂದೆ ಇದ್ರೆ ಅದೊಂದು ತುಂಬಾ ಖುಷಿ ಆಗುತ್ತೆ ನೂರ ಹತ್ತು ಜನ ಎಲ್ಲೋ ಬಿದ್ದಿರೋರು ಏನೋ ಅನ್ನೋಕ್ಕಿಂತ ನಮ್ಗ ದೇವ್ರ ಮಕ್ಳು ಎಲ್ಲೋ ಒಂದ್ ಕಡೆ ಪುಣ್ಯ ಮಾಡಿದೀವಿ ನಾವು ಇಂತ ಕೆಲಸ ಪಡೆಯೋಕೆ ಆಮೇಲೆ ಸಾಯೋವರ್ಗುನು ಇದೇ ಕೆಲ್ಸದಲ್ಲಿ ಇರ್ಬೇಕು ಅಂತ ಅನ್ಕೊಂಡಿದೀವಿ ಅಷ್ಟೇ ನಮ್ ನಮ್ಮ ದೇಹ ಮಣ್ಣು ಹೋಗೋವರ್ಗು ನಮ್ ಸೇವೆ ಹೀಗೆ ಇರುತ್ತೆ ನಾವು ನಿರಾಶ್ರಿಗಾಗಿ ಅನಾಥರಿಗಾಗಿ ರಸ್ತೆಯಲ್ಲಿ ಯಾರೇ ಮಲಗಿದ್ರು ಅಂತವ್ರಿಗಾಗಿ ನಮ್ಮ ಕೊನೆ ಉಸಿರನ್ನ ನಾವು ಈ ಭೂಮಿಗೆ ಈ ನಾವು ಈ ಈ ಕನ್ನಡ ನಾಡಿಗೆ ನಮ್ಮ ಉಸಿರನ್ನ ಪಡ್ತೀವಿ ನಮ್ಮ ಗಂಡಾಯತಿ ಇಬ್ರು ಕೂಡ ಅಷ್ಟೇ ನಾವು ಒಬ್ರು ಕಷ್ಟ ಅಂತ ಬಂದ್ರೆ ಆ ಕಷ್ಟನ ನಮ್ ಕೈಲಾದಷ್ಟು ಇಲ್ಲದಷ್ಟು ಭರ್ತಿಗೆ ನಿವಾರಣೆ ಮಾಡ್ತಾ ನಮ್ಮ ಜೀವನವನ್ನ ಅವ್ರ ಜೊತೆ ಇಷ್ಟ ಪಡ್ತೀವಿ ನಮ್ಮ ಉಸಿರೋದ್ರು ಕೂಡ ಈ ಕನ್ನಡ ನಾಡಿಗಾಗಿ ಕನ್ನಡ ಮಣ್ಣಿಗಾಗಿ ಕನ್ನಡಿಗರಿಗಾಗಿ ಕನ್ನಡದಲ್ಲಿ ಕಷ್ಟಪಡುವಂತ ಜನಗಳಿಗಾಗಿ ನಮ್ಮ ಉಸಿರು ಮೀಸಲಾಗಿರ್ ಅಂದ್ರೆ ಫಸ್ಟ್ ನೀವು ನೋಡಬಹುದು ಇದೇ ನಮ್ಮ ಜನಸ್ನೇಹಿ ಸ್ವರ್ಗ ಇದು ಸೊ ಮೊದಲನೇದಾಗಿ ನೀವು ಬರೋದಾದ್ರೆ ಇದು ಎಂಟ್ರೆನ್ಸ್ ಎಲ್ಲಾ ಊಟ ಮಾಡುವಂತ ಜಾಗ ಹಾಗೆ ಈ ಸೈಡ್ ನೋಡೋದಾದ್ರೆ ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರ ದೇವಸ್ಥಾನ ಇದೆ ಸೊ ಇಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳನ್ನು ನೋಡ್ಕೊಳ್ತಾರ ಇವರೇ ಸೊ ಇವರು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಆಶೀರ್ವಾದ ಮಾಡ್ತಾ ಇಲ್ಲಿರ್ತಕ್ಕಂತಹ ಊಟ ತಿಂಡಿ ಬಟ್ಟೆ ಮೆಡಿಸಿನ್ಸ್ ಪ್ರತಿಯೊಂದು ಏನೇ ಬೇಕಂದ್ರು ಅದಕ್ಕೆ ಕೋರಿಕೆ ಇವರು ದೇವ್ರ ಮಕ್ಕಳು ಇವ್ರಿಗೆ ಸಲ್ಲಿಸ್ತಾರೆ ಇವರು ಜನಗಳಿಗೆ ತಲುಪಿಸ್ತಾರೆ ಜನಗಳು ನಮಗ್ ತಲುಪಿಸ್ತಾರೆ ಸೊ ಕರ್ನಾಟಕದ ಜನರಿಂದ ಇದು ಒಂದು ಆಶ್ರಮ ನಡೀತಾ ಇದೆ ಸೊ ಮೊದಲನೇದಾಗಿ ಬರೋದಾದ್ರೆ ಇದು ನಮ್ಮ ಊಟದ ಹಾಲು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಕೂಡ ಬೆಳಿಗ್ಗೆ ಸಂಜೆ ರಾತ್ರಿ ಇಲ್ಲೇ ಊಟ ಮಾಡೋದು ಹಾಗಾಗಿ ನೋಡ್ಬೋದು ನೀವು ಒಂದು ಧರ್ಮಸ್ಥಳದ ರೀತಿಯಲ್ಲಿ ನಾವು ಇದನ್ನ ಶುಚಿಯಾಗಿ ನೀಟಾಗಿ ಪ್ರತಿಯೊಬ್ರು ಬಂದು ಕೂತ್ಕೊಂಡ್ರು ಒಂದ್ ಅರ್ಧ ಗಂಟೆಗೆ ಕೂತ್ಕೊಂಡು ಒಂದು ಅವರ್ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ಹೋಗ್ಬೇಕು ಆ ತರ ನಾವು ಇಲ್ಲಿ ಇಟ್ಟಿದ್ದೀವಿ ಮಿನಿ ಧರ್ಮಸ್ಥಳ ತರ ಇದೆ ಥ್ಯಾಂಕ್ ಯು ಸೊ ಮಚ್ ನಿಮ್ ಕ್ವಶನ್ಸ್ ಏನಿದ್ರು ನೀವು ಖಂಡಿತವಾಗ್ಲೂ ಕೇಳ್ಬೋದು ಸರ್ ಏನೇನು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀರಾ ಏನು ಅಂತ ಅರೇಂಜ್ಮೆಂಟ್ಸ್ ಅಂದ್ರೆ ಸರ್ ತಿಂಡಿ ಪ್ರತಿದಿನ ಸರ್ ತಿಂಡಿ ಊಟ ತಿಂಡಿ ಊಟ ಎಲ್ಲ ಇರುತ್ತೆ ಸೊ ಅದಕ್ಕೆ ಪ್ರತ್ಯೇಕವಾಗಿ ಬಟ್ರುಗಳು ಇರ್ತಾರೆ ಅಡುಗೆ ಮನೆ ಸಪ್ರೇಟ್ ಆಗಿದೆ ಊಟದ ಮನೆ ಸಪ್ರೇಟ್ ಆಗಿದೆ ಜೊತೆಗೆ ಮಲ್ಗೋದಕ್ಕೆ ಸಪರೇಟ್ ಆಗಿದೆ ನನ್ನ ಆರಾಧ್ಯ ದೈವ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರು ಸೊ ಅವರಿಂದ ಈಗ ಎಷ್ಟೋ ಜನ ಅನ್ಕೊಂಡಿರ್ತಾರೆ ಯೋಗೇಶ್ವರ್ಗೆ ಸ್ಫೂರ್ತಿ ಏನು ಯೋಗೇಶ್ವರ್ಗೆ ಶಕ್ತಿ ಯಾವುದು ಯೋಗೇಶ್ವರ್ಗೆ ಅವ್ರಿಗೆ ಬ್ಯಾಕ್ ಬೋನ್ ಯಾರು ಅಂತ ತುಂಬಾ ಜನ ಅನ್ಕೊಂಡಿರ್ತಾರೆ ನನಗೆ ಬ್ಯಾಕ್ ಬೋನು ಅವರೇ ಸ್ಫೂರ್ತಿನೂ ಅವರೇ ಶಕ್ತಿನೂ ಅವರೇ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರು ಹಾಗೆ ನಾನ್ ನಂಬಿರ್ತಕ್ಕಂಥ ಶ್ರೀ ಧರ್ಮೇಶ್ವರ ಸ್ವಾಮಿಯವರು ಸೊ ಈ ಒಂದು ಆಶ್ರಮ ನಡೀತಾ ಇದೆ ಅವ್ರೆಲ್ಲರೂ ಆಶೀರ್ವಾದದಿಂದ ನೀವ್ ಬರ್ಬೋದು ಇನ್ನು ಸಾಕಷ್ಟು ಜನ ಒಳಗಡೆ ಇದ್ದಾರೆ ಅವರೆಲ್ಲ ಹೇಗಿರ್ತಾರೆ ಏನ್ ಮಾಡ್ತಿರ್ತಾರೆ ನಾನು ತೋರ್ಸಕ್ ಇಷ್ಟಪಡ್ತೀನಿ ಬರೋಬ್ ಜನ ಈಗ ದೇವ್ರ ಮಕ್ಳು ಇದ್ದಾರೆ ಸೊ ಈ ದೇವ್ರ ಮಕ್ಳೆಲ್ಲ ಹೇಗೆ ಅಂದ್ರೆ ರಸ್ತೆಯಲ್ಲಿ ಸಿಕ್ಕಿರುವಂತವ್ರು ಸೊ ನೋಡ್ಬೋದು ನನ್ನ ಡಾರ್ಲಿಂಗು ಏನು ವಾಲೆ ವಾಲ ಬಿಚ್ಚ ನೋಡಿದಿರಲ್ಲ ನಮ್ ಡಾರ್ಲಿಂಗ್ ನಮ್ ಡಾರ್ಲಿಂಗ್ ಆದ್ಮೇಲೆ ಇಬ್ಬರು ಅಣ್ಣ ಕೂತಿದಾರೆ ಬನ್ನಿ ಇವಾಗ ಹೇಗಿದ್ದೀರಾ ಕೇಳೋಣ ತಿಂಡಿ ಹಾ ಹೇಳಿ ಮಾತಾಡಿ ಏನ್ ಅನ್ಸ್ತು ನಿಮ್ಗೆ ನಾವು ಮನೆ ಕಡೆ ತೊಂದ್ರೆ ಆಯ್ತು ಹಿಂಗೆ ಊಟ ಹಾಕಿ ಇನ್ನೇನ್ ಬೇಕು ಇದಕ್ಕಿಂತ ಹೇಳಿ ಏನೇನ್ ಆಚರಣ ಕರ್ನಾಟಕ ಜನ ಏನಾದ್ರು ಸಹಾಯ ಮಾಡುದು ಇಲ್ಲಿರ್ತಕ್ಕಂಥ ಎಷ್ಟೋ ದೇವ್ರ ಮಕ್ಕಳು ಊಟ ಮಾಡ್ತಾರೆ ನೋಡಿದ್ರಲ್ಲ ಇಲ್ಲಿರ್ತಕ್ಕಂಥ ಹಿರಿ ಜೀವ ಯಾವ ರೀತಿ ಮಾತಾಡ್ತಾ ಇದಾರೆ ಅಂದ್ಬಿಟ್ಟು ಬಿಡಪ್ಪ ಆ ಇದು ನಮ್ಮ ಆಶ್ರಮದ ಎಂಟ್ರೆನ್ಸ್ ಇಲ್ಲಿ ಬರ್ತಿದ್ದಾಗೆ ನೋಡ್ಬೋದು ಇವ್ರು ನಮ್ಮಅಮ್ಮ ಅವರು ನಮ್ಮಮ್ಮ ನಮ್ಮಮ್ಮ ನನ್ನ ಜನ್ಮ ಕೊಟ್ಟ ಅಮ್ಮ ಅವ್ರನ್ನೂ ಯಾಕೆ ಆಶ್ರಮದಲ್ಲಿ ಇಟ್ಟಿದಿರ ಅಂತ ಕಂಡೀಷನ್ಸ್ ತುಂಬಾ ಜನಕ್ಕಿರತ್ತೆ ನಾನು ಇಲ್ಲಿರ್ತಕ್ಕಂಥ ನಮ್ಮ ತಂದೆ ಆಗಿರ್ಬೋದು ನಮ್ಮ ತಾಯಿ ಆಗಿರ್ಬೋದು ಪ್ರತಿಯೊಬ್ಬರು ಆಶ್ರಮದಲ್ಲೇ ನಾನು ಇಟ್ಟಿರೋದು ಅವ್ರಿಗೂ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಜೊತೆ ಒಂದು ಬೆಡ್ ಹಾಕಿಕೊಟ್ಟಿದ್ದೀನಿ ಇಲ್ಲೇ ಮಲ್ಕೊಳ್ತಾರೆ ಅವ್ರಿಗೂ ಹುಷಾರಿಲ್ಲ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಇಲ್ಲಿ ನೋಡಿ ಏನೇನ್ ಟ್ಯಾಲೆಂಟ್ ಇರುತ್ತೋ ಅದನ್ನ ಇಲ್ಲಿ ಮಾಡ್ಕೋ ಅಂತ ಟೈಮ್ ಪಾಸ್ ಮಾಡ್ತಾರೆ ಸೊ ನೋಡಿ ಟೈಮ್ ಪಾಸ್ ಮಾಡೋದು ಇದೆಲ್ಲ ಅವರು ಸಾಕಷ್ಟು ಮಾಡ್ತಾ ಇರ್ತಾರೆ ಕೂತ್ಕೊಂಡು ಸುಮಾರು ಮಾಡಿದ್ದಾರೆ

ತುಂಬಾ ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ ಅವರು ಟೈಮ್ ಪಾಸ್ ಮಾಡೋಕ್ಕೋಸ್ಕರ ಸಾಕಷ್ಟು ಚಿತ್ರಗಳನ್ನ ಬಿಡಿಸೋದು ಏನಾದ್ರು ಬರೆಯೋದು ಮಾಡ್ತಿರ್ತಾರೆ ಮನೆಯವರೆಲ್ಲ ಇದ್ದು ಕೂಡ ಅವ್ರಿಗೆ ಯಾರು ಇಲ್ಲದ ರೀತಿ ಇವತ್ತು ಏಜ್ ಬದುತಿದ್ದಾರೆ ವರ್ಷ ಆರಾಮಾಗಿ ಎಂಜಾಯ್ ಮಾಡೋ ಲೈಫ್ ಅವ್ರದ್ದು ಇದ್ರ ಏನ್ ಪರಿಸ್ಥಿತಿ ಹೊರಗಡೆ ಹೋದ್ರೆ ಯಾರು ಕೆಲಸ ಕೊಡಲ್ಲ ಕೆಲಸ ಮಾಡ್ತೀನಿ ಅಂತ ಮನ್ಸಿದ್ರು ಕೆಲಸ ಮಾಡಕ್ ಆಗಲ್ಲ ಇಲ್ಲಿ ಬಂದ್ಮೇಲೆ ಹೆಂಗಿದೀರಣ್ಣ ಊಟ ತಿಂಡಿ

ಹಾಗೆ ಇಲ್ಲಿ ಸಾಕಷ್ಟು ಜನ ಇದಾರೆ ದೇವ್ರ ಮಕ್ಳು ಎಲ್ಲಾ ಆರಾಮಾಗಿ ನಲ್ಕೊಂಡಿದ್ದಾರೆ ರಶ್ ಮಾಡ್ತಿದ್ದಾರೆ ಸಮಸ್ಯೆ ತುಂಬಾ ತುಂಬಾ ಕ್ರಿಟಿಕಲ್ ಅಷ್ಟೇ ಕಾಲ್ ಪ್ರಾಬ್ಲಮ್ ಆಗಿತ್ತು ಸಮಸ್ಯೆ ಟ್ರೀಟ್ಮೆಂಟ್ ಹಾಗೆ ಬರೋದಾದ್ರೆ ಇದು ಅಡ್ಗೆ ಮನೆ ಈ ಅಡ್ಗೆ ಮನೆ ಅಂದ್ರೆ ನೋಡಿ ಅನ್ನಪೂರ್ಣೇಶ್ವರಿ ನೆಲೆಸಿರುವಂತ ಜಾಗ ಇಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಅಡಿಗೆ ಅಡ್ಗೆ ಇರುತ್ತೆ ಊಟ ಮಾಡ್ತಾನೆ ಇರ್ತಾರೆ ಪ್ರತಿದಿನ ನಾನೂರು ಜನ ಊಟ ಮಾಡ್ತಾನೆ ಇದಾರೆ ಸೊ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕರ್ನಾಟಕ ಜನ ಕಳಿಸ್ಕೊಡ್ತಂತ ಎಲ್ಲ ಸಾಮಗ್ರಿಗಳು ಇಲ್ಲೇ ಇದಾವೆ ನೋಡ್ಬೋದು ಪ್ರತಿಯೊಬ್ರು ಕನ್ನಡಿಗರು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗಾಗಿ ಐಟಮ್ಗಳನ್ನ ಕಳಿಸ್ಕೊಡ್ತಿದ್ರ ದೇವ್ರು ನಿಮ್ಗೆ ಚೆನ್ನಾಗಿಟ್ಟಿರ್ಲಿ ಪ್ರತಿಯೊಬ್ರು ಕೂಡ ದಯವಿಟ್ಟು ಸಹಾಯ ಮಾಡಿ ಸಪೋರ್ಟ್ ಮಾಡಿ ಇಲ್ಲಿಗೆ ಬೇಕಾಗಿರೋ ಹಾಲು ಹಣ್ಣು ಹಂಪು ತರಕಾರಿ ಯಾವ ತರ ವಸ್ತುಗಳನ್ನ ನಿಮ್ ಕೈಲಿ ಆಗುತ್ತೋ ದಯವಿಟ್ಟು ತಂದ್ಕೊಡಿ ದೇವ್ರು ಒಳ್ಳೇದಿ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳ ಆಶೀರ್ವಾದ ನಿಮ್ಗೆ ಸಿಗ್ಲಿ ಸೊ ಇವಾಗೆಲ್ಲ ಮಲಗಿರೋಂತ ಟೈಮು ಸೊ ಅಣ್ಣವ್ರು ಬಂದಿರೋದು ಹಾಗಾಗಿ ಎಲ್ಲ ಏನ್ ಮಾಡ್ತಿದಾರೆ ಅನ್ನೋದನ್ನ ದೋರ್ಸಕ್ ನಾ ಇಷ್ಟ ಪಡ್ತೀನಿ ನೋಡಿ ಎಲ್ಲ ಮಲ್ಕಮ್ಮ ಮಲ್ಕಮ್ಮ ಮಲ್ಕ ಮಲ್ಕ ಆರಾಮಾಗಿ ನೋಡಿ ಎಲ್ಲ ಅವರ ಪಾಡು ಅವ್ರವ್ರ ಅವರವರ ಬೆಡ್ಗಳಲ್ಲಿ ಆರಾಮಾಗಿ ಮಲಗಿ ಇರ್ತಾರೆ ಅವ್ರು ಇಷ್ಟು ಜನ ಅಷ್ಟು ಚೆನ್ನಾಗಿ ನೋಡಕಂತಾರೆ ಅದಕ್ಕೆ ನಮಗೆ ಖುಷಿಯಾಗಿ ಸರಿ ಎಲ್ಲ ಹೇಗಿದ್ದಾರೆ ಎಲ್ಲ ಚನ್ನಾಗಿವರಣ ನಿಜವಾಗ್ಲೂ ನಾವು ಸಾಕಲ್ಲ ಅಂತ ಹೇಳಿನಲ್ಲ ನಮ್ಮ ಮಕ್ಕಳನ್ನ ನಾವು ನೋಡಕಣಲ್ಲ ನಿಜ ಹೇಳ್ತೀನಿ ಅಾ ನೀವು ನಿಜವಾಗಲೂ ಖುಷಿಯಾಗಿ ಹೇಳ್ತಾ ಇದ್ದೀವಿ ಹಂಗಾಗಿ ನಾವು ನಾಲ್ಕೈದು ಸಲ ನಮ್ಮ ಹುಡುಗರು ಎಲ್ಲ ನಾವು ಬಂದು ಹೋಗ್ತಾಯ್ತು ತುಂಬಾ ಖುಷಿಯಾಗಿ ಇತ್ತು ನನಗೆ ಯಾರಾದ್ರೂ ನೀವು ನಿಮ್ಮ ಅಪ್ಪ ಅಮ್ಮನ ಈ ತರ ಬಿಡ್ಲು ಬೇಡ್ರಿ ಇದು ಮಾಡಬೇಡಿ ನೀವು ಆಶ್ರಮಕ್ಕೆ ಬಿಡ್ದಂಗೆ ಸಾಕ್ಕಳಿ ತುಂಬಾ ಚೆನ್ನಾಗಿ ನೋಡ್ಕಳ್ರಿ ಏ ಭಯಂಕರ ನಿಜವಾಗ್ಲೂ ನೋಡ್ಬಿಟ್ರಿ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತವೆ ಸುಳ್ಳೇನ ಹೇಳೋದಲ್ಲ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತವೆ ಒಬ್ಬರು ಒಂದೊಂದ್ರೂ ಇದ್ರಲ್ಲ ಅವರು ಯಾರೂ ನೋಡ್ಕೊಳಲ್ಲ ಸುಮ್ಮನೆ ನಾವು ನೋಡ್ ನೋಡಿ ಹೋಗ್ಬೋದು ಹಣ ಹಿಂಗೆ ಹಿಂಗೆ ಅಂತ ಅದು ತುಂಬ ಕಷ್ಟ ಐತೆ ಚೆನ್ನಾಗಿ ನೋಡ್ಕೊಂಡವ್ರು ಮಾತ್ರ ಹೇಳೋದ್ನಲ್ಲ ಅಪ್ಪ ಅಮ್ಮನ್ ನಾವು ಈ ಥರ ನೋಡ್ತೀವಿ